ಕುತೂಹಲ ಕೆರಳಿಸ್ತಾ ಇದೆ ಮಂಡ್ಯ ಲೋಕಸಭೆ ಚುನಾವಣಾ ಅಖಾಡ. ಮೈತ್ರಿ ಪಕ್ಷಗಳ ಪೈಕಿ ಯಾರಿಗೆ ಮಂಡ್ಯ ಟಿಕೆಟ್ ಸಿಗುತ್ತೆ? ಬಿಜೆಪಿಗೆ ಸಿಗುತ್ತೋ, ಜೆಡಿಎಸ್ ಪಡೆದುಕೊಳ್ಳುತ್ತೋ? ಬಿಜೆಪಿಯಿಂದ ಮತ್ತೆ ಕಣಕ್ಕಿಳಿಯುವ ಆಸೆ ವ್ಯಕ್ತಪಡಿಸಿದ್ದಾರೆ ಸುಮಲತಾ. ಮಂಡ್ಯಕ್ಕೆ ನಾನು ಬಿಜೆಪಿಯ ಮೊದಲ ಸಂಸದೆಯಾಗಬೇಕು ಅಂದಿದ್ದಾರೆ. ನಾನು ಆಸೆ ಪಡೋದ್ರಲ್ಲಿ ತಪ್ಪೇನಿದೆ ಅಂತ sumalatha ambareesh ಪ್ರಶ್ನೆ ಮಾಡಿದ್ದಾರೆ. ಮೋದಿ ಶಕ್ತಿ, ಬಿಜೆಪಿ ಬಲದಿಂದ ಗೆಲ್ತೇವೆ, ಮಂಡ್ಯದಲ್ಲಿ ಬಿಜೆಪಿ ಬಾವುಟ ಹಾರಿಸಬೇಕು ಅನ್ನೋ ಆಸೆ ನನಗಿದೆ, ಬಿಜೆಪಿ ಸೀಟನ್ನ ಉಳಿಸ್ಕೊಳ್ಳುತ್ತೆ ಅನ್ನೋ ನಂಬಿಕೆ ಇದೆ ಅಂತ ಸುಮಲತಾ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸ್ಪರ್ಧೆ ವಿಚಾರ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ, ಈ ಬಗ್ಗೆ ನಾನೆಲ್ಲಿನೂ ಮಾತಾಡಿಲ್ಲ, ನನ್ನ ಬಳಿಯೂ ಸಹ ಯಾರೂ ಕೇಳಿಲ್ಲ, ಊಹಾಪೋಹ ಎಲ್ಲಾ ಕಡೆ ಹರಿದಾಡ್ತಾ ಇದೆ ಅಂತ ಸಂಸದೆ ಸುಮಲತಾ ಹೇಳಿದ್ದಾರೆ.
ನೋಡಿ, ನನ್ನ ಆಸೆ ಏನು ಅಂದರೆ ಮಂಡ್ಯಕ್ಕೆ ಮೊದಲನೆಯ ಬಿಜೆಪಿ ಸಂಸದೆ ನಾನು ಆಗಬೇಕು. ಅದರಲ್ಲಿ ತಪ್ಪೇನಿದೆ? ಪಾರ್ಲಿಮೆಂಟ್ ಎಲೆಕ್ಷನ್ ಅಂತ ಬಂದಾಗ ಜನನೂ ಅದನ್ನು ಬೇರೆ ದೃಷ್ಟಿಯಿಂದ ನೋಡ್ತಾರೆ. ಹಾಗಾಗಿ ಮೋದಿ ಅವರ ಒಂದು ಈ ಈ ನೇತೃತ್ವ ಅಥವಾ ಮೋದಿ ಅವರ ಒಂದು ಇಮೇಜ್, ಅವ್ರಿಗಿರುವಂಥ ಒಂದು ಸ್ಟ್ರೆಂತ್ ಏನಿದೆ ಅದನ್ನು ಮಂಡ್ಯದಲ್ಲೂ ನಾವು ಅದನ್ನು ಬಳಸಿ ಬಾ ಬಿ ಜೆ ಪಿ ಬಾವುಟನ ಹಾರಿಸ್ಬೇಕು ಅನ್ನೋದು ನನ್ನ ಆಸೆ. ಸೊ ಖಂಡಿತ I believe that B J P ಆ ಸೀಟ್ನ ಉಳಿಸ್ಕೊಳ್ತಾರೆ. ಅಲ್ಲಿ ಬಿ ಜೆ ಪಿನ ಅವರು ಒಂದು ಫಸ್ಟ್ ಅಕೌಂಟ್ ಓಪನ್ ಮಾಡ್ತಾರೆ ಆ್ಯಸ್ ಎನ್ ಎಂ ಪಿ ಅಂತ ನನ್ನ ನಂಬಿಕೆ.
ಮಂಡ್ಯ ಕ್ಷೇತ್ರ ಆರಂಭದಿಂದಲೂ ಕುತೂಹಲ ಮೂಡಿಸ್ತಾ ಇರೋದು. ಇವಾಗ ಸುಮಲತಾ ಅವರು ಹೇಳ್ತಿದ್ದಾರೆ ಮೊದಲ ಬಿಜೆಪಿ ಸಂಸದೆ ನಾನು ಆಗ್ತೀನಿ, ಆಗಬೇಕು ಅನ್ನೋ ಆಸೆ ಇದೆ ಅಂತ.
ನೋಡಿ, ಸುಮಲತಾ ಅವರು ಮತ್ತು ದೇವೇಗೌಡರ ಕುಟುಂಬದ ನಡುವೆ ನಡೆದಿರ್ತಕ್ಕಂಥ ಒಟ್ಟಾರೆ ತೂತು ಮೆಮೆ ಏನಿದೆ, ಅದರ ನಂತರ ಮಂಡ್ಯ ಸೀಟನ್ನು ಈ ಒಂದು ಮೈತ್ರಿ ಮಾಡಿಕೊಂಡಾಗ ಕುಮಾರಸ್ವಾಮಿ ಜೆ ಡಿ ಎಸ್ಗೆ ಕೇಳಿದರು. ಮೊದಲು ಸುದ್ದಿ ಬಂತು, ಮಂಡ್ಯ ಒಂದು ಸ್ವಲ್ಪ ಹೋಲ್ಡಲ್ಲಿ ಇಡಿ ಅಂತ ಅಮಿತ್ ಶಾ ಹೇಳಿದ್ದಾರೆ ಅಂತ ಬಿ ಜೆ ಪಿ ಕಡೆಯಿಂದ ಬಂತು ಸುದ್ದಿ ಅದು.
ಹ್ಮ್ ಓಕೆ
ಕುಮಾರಸ್ವಾಮಿ ಅವರ ಕಡೆಯಿಂದ ಬಂದ ಸುದ್ದಿ ಏನು ಅಂದರೆ ಮಂಡ್ಯ ಹಾಸನ ಬಿ ಜೆ ಪಿ ಒಪ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಪುನರಪಿ ಆ ಚರ್ಚೆಗಳು ಶುರುವಾಗಿವೆ, ಮಂಡ್ಯದಲ್ಲಿ ಸುಮಲತಾ ನಿಲ್ತಾರ, ಸುಮಲತಾ ನಿಲ್ತಾರ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಸುಮಲತಾ ಕಾಂಗ್ರೆಸ್ಗೆ ಹೋಗೋಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ನವರು ಸುಮಲತಾ ಅವರನ್ನು ನಾವು ಕರೆದಿಲ್ಲ ಅಂತ ಹೇಳಿದ್ದಾರೆ. ಈಗ ಸುಮಲತಾ ಅವ್ರಿಗಿರ್ತಕ್ಕಂಥ ಏಕೈಕ ವಿಕಲ್ಪ ಅಂತಂದರೆ ಮಂಡ್ಯದಲ್ಲಿ ಬಿ ಜೆ ಪಿಯ ಟಿಕೆಟ್ ಮೇಲೆ ನಿಲ್ಲೋದು, ಇಲ್ಲ ಪಕ್ಷೇತರರಾಗಿ ನಿಲ್ಲೋದು.
ಹ್ಮ್ ಪಕ್ಷೇತರ ಸ್ಪರ್ಧಿಸು.
ಅವರು ಮಂಡ್ಯ ಬಿಟ್ಟು ನಾನು ಎಲ್ಲೋ ಬೆಂಗಳೂರು ನಾರ್ತ್ಗೆ ಹೋಗ್ತೀನಿ ಅಂತಕ್ಕಂಥದ್ದೆಲ್ಲ ಊಹಾಪೋಹ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲೊಂದು ಭಾಳ ವಿಚಿತ್ರ ಮತ್ತು ಒಂದು ಪ್ರಶ್ನೆ ಇದೆ. ಏನು, ಸುಮಲತಾ ಮತ್ತು ಜೆ ಡಿ ಎಸ್ನ ನಡುವೆ ಒಂದು ರೀತಿಯಾಗಿರ್ತಕ್ಕಂಥ ಏನು ತಾಕ್ಲಾಟ ನಡೆದಿತ್ತು, ಅದಾದಮೇಲೆ ಒಂದು ವೇಳೆ ಸುಮಲತಾ ಅವ್ರಿಗೆ ಬಿ ಜೆ ಪಿ ಟಿಕೆಟ್ ಕೊಟ್ಟರೆ ಜೆ ಡಿ ಎಸ್ನ ವೋಟ್ಗಳು ಸುಮಲತಾ ಅವ್ರಿಗೆ ಶಿಫ್ಟ್ ಆಗ್ತವಾ?
ಹ್ಮ್ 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 ಹ್ಮ್
That is that is very important question.
hmm ಹ್ಮ್
ಅದಾಗದೇ ಹೋದರೆ ಸುಮಲತಾ ಬರೀ ಬಿ ಜೆ ಪಿ ಮತಗಳನ್ನು ಮತ್ತು ತಮ್ಮ ಮತಗಳನ್ನು ಎಷ್ಟರ ಮಟ್ಟಿಗೆ ಶಿಫ್ಟ್ ಮಾಡಿಸ್ಕೊಳ್ಬೋದು ಅಂತಕ್ಕಂಥದ್ದು ಕೂಡ ಪ್ರಶ್ನಾರ್ಥಕ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದ ವಾತಾವರಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಇರುತ್ತೆ ಅಂತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್
ಆ ವಾತಾವರಣ ಅಂಬರೀಷ್ ನಿಧನದ ನಂತರ ಅಂಬರೀಷ್ ಅವರ ಪತ್ನಿಗೆ ರೇವಣ್ಣ ಯಾವ ಪ್ರಮಾಣದಲ್ಲಿ ಮಾತನಾಡಿದ್ರು, ಜೆ ಡಿ ಎಸ್ನ ನಾಯಕರು ಶ್ರೀಕಂಠೇಗೌಡರೆಲ್ಲರೂ ಯಾವ ಪ್ರಮಾಣದಲ್ಲಿ ಮಾತನಾಡಿದ್ರು, ಅದರ ವಿರುದ್ಧದ ಆಕ್ರೋಶದ ರಿಯಾಕ್ಷನ್ ಆಗಿ ಸುಮಲತಾ ಗೆದ್ದರು.
ಹ್ಮ್ ಅಲ್ಲೇ ಆಗಿತ್ತು. ಕರೆಕ್ಟ್.
ಈ ಬಾರಿ ಆ ರೀತಿಯ ಅಂದರೆ ಸ್ವಾಭಿಮಾನದ ಪ್ರಶ್ನೆ ಮಂಡ್ಯದ ಅದೆಲ್ಲ ಉಂಟಾ ಅಂತಕ್ಕಂಥದ್ದನ್ನು ಕೂಡ ನೋಡಬೇಕಾಗತ್ತೆ. ಮತ್ತು ನನಗನ್ಸುತ್ತೆ ಬಿ ಜೆ ಪಿ ಹಠ ಹಿಡಿದು ಸುಮಲತಾ ಅವ್ರಿಗೆ ಟಿಕೆಟ್ ಕೊಡಿಸ್ ಕೊಡಿಸುತ್ತಾ?
ಹ್ಮ್
ಕುಮಾರಸ್ವಾಮಿ ಮಂಡ್ಯ ಮತ್ತು ಹಾಸನ, ಈಗ ಮಂಡ್ಯದಲ್ಲೇ ಮೈತ್ರಿ ಮಾಡ್ಕೊ ಮೈ ಮಂಡ್ಯದಲ್ಲೇ ಟಿಕೆಟ್ ಸಿಗದೆ ಹೋದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿಯ ಪ್ರಶ್ನೆ ಎಲ್ಲಿ ಬರುತ್ತೆ ಅನ್ನೋದು ಕೂಡ ಕು ಅಂದರೆ ಈಗ ಕುಮಾರಸ್ವಾಮಿ ಜೊತೆಗಿರ್ತಕ್ಕಂಥ ಅಲ್ಲಿ ಡಿಫೀಟೆಡ್ ಶಾಸಕರು ಯಾರಿದ್ದಾರೆ ಅವರು ಸುಮಲತಾ ಕ್ಯಾಂಡಿಡೇಚರನ್ನು ಒಪ್ತಾರ ಅಂತಕ್ಕಂಥದ್ದು ಕೂಡ ಪ್ರಶ್ನೆ.
ಹ್ಮ್ ರೈಟ್ ಹ್ಮ್ ಒಪ್ತಾರ ಅನ್ನೋದು ಪ್ರಶ್ನೆ ಆಗುತ್ತೆ.
ಹೀಗೆ ನಾನಾ ರೀತಿಯ ಪ್ರಶ್ನೆಗಳ ಮಧ್ಯೆ ಮಂಡ್ಯ ಇದೆ.
ರೈಟ್
ಹೀಗೆ ಆಗತ್ತೆ ಅಂತ ಹೇಳುವ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಆದರೆ ಸುಮಲತಾ ಗಟ್ಟಿಯಾಗಿ ನಿಂತು ನನಗೆ ಬಿ ಜೆ ಪಿಯ ಟಿಕೆಟ್ ಕೊಡಿ ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಒಪ್ತಾರಾ?
ರೈಟ್
ಕುಮಾರ್ ನೋಡಿ, ಕುಮಾರಸ್ವಾಮಿ ಮತ್ತು ಸುಮಲತಾ ಮಧ್ಯೆ ಒಂದೇನಾದರೂ ಮಾತುಕತೆ ನಡೆದು ನಡೆದು ಸುಮಲತಾ ಅವರೇ ಜೆ ಡಿ ಎಸ್ ಕ್ಯಾಂಡಿಡೇಟ್ ಆಗೋದು, ಹೀಗೇನಾದರೂ ನಡಿಬೋದು. ನೀವು ಪಾಲಿಟಿಕ್ಸಲ್ಲಿ ಯಾವುದೂ ನಡೆಯಲ್ಲ ಅಂತಕ್ಕಂಥದ್ದನ್ನು ಹೇಳಬೇಡಿ.
ರೈಟ್ ಎಸ್ ನೋಡೋಣ. ಹಾಗಾದ್ರೆ ಮಂಡ್ಯ ಪಾಲಿಟಿಕ್ಸ್ ಕಳೆದ ಬಾರಿ ಲೋಕಸಭಾ ಚುನಾವಣೆಯಿಂದಲೂ ಕುತೂಹಲ ಮೂಡಿಸ್ತಾ ಇರೋ ವಿಷಯ ಈ ಬಾರಿ ಏನಾಗುತ್ತೆ ನೋಡೋಣ. ಒಂದು ಚಿಕ್ಕ ಬ್ರೇಕ್ ತಗೋಣ, ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.